RAVI TUITION CLASSES Vijayapura, ಹತ್ತನೇ ತರಗತಿ, ಕನ್ನಡ ಮಾಧ್ಯಮ, ಅಧ್ಯಾಯ ಒಂಬತ್ತು, ತ್ರಿಕೋನಮಿತಿ ಕೆಲವು ಅನ್ವಯಗಳು, ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡ್ರಿ. ಒಬ್ಬ ಸರ್ಕಸ್ಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ ಇಪ್ಪತ್ತು ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೆಲದೊಂದಿಗೆ ಹಗ್ಗವು ಉಂಟು ಮಾಡಿದ ಕೋನವು ಮೂವತ್ತು ಡಿಗ್ರಿ ಆದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ. ನೋಡಲಿ, ಒಬ್ಬ ಸರ್ಕಸ್ಸಿನವ ಏನು ಮಾಡ್ತಾನೆ, ಹತ್ತು ಇದು ಒಂದು ಸ್ತಂಭದ ಮೇಲೆ ಒಂದು ಹಗ್ಗ ಕಟ್ಟ್ಯಾನ. ಅದು ಹಗ್ಗ ಎಷ್ಟು ಮೀಟ್ರ್ ಅದ? ಇಪ್ಪತ್ತು ಮೀಟ್ರ್ ಅದ. ಕೋನ ಎಷ್ಟದ? ಮೂವತ್ತು ಡಿಗ್ರಿ ಅದ. ಆದರೆ ಎ ಬಿ ಸ್ತಂಭದ ಎತ್ತರ ಕಂಡು ಹಿಡಿಬೇಕು. ಇಲ್ಲಿ ಎ ಬಿ ಏನಿದು? ಸ್ತಂಭದ ಎತ್ತರ. ಇಲ್ಲಿ A B C, A B ಸ್ತಂಭದ ಎತ್ತರ, ಎ ಸಿ ವಿಕರ್ಣ. ಇಲ್ಲಿ ಯಾವ ತೊಗೋಬೇಕು ರೇಷಿಯೋ? ನೀವು ಯಾವ ತೆಗೆದುಕೊಳ್ಳಬೇಕು ಗೊತ್ತಾಗೋದಿಲ್ಲ. ಏನು ಸೈನ್ ತೀಟ ತೊಗೋಬೇಕು, ಕಾಸ್ ತೀಟ ತೊಗೋಬೇಕು, ಟ್ಯಾನ್ ತೀಟ ತೊಗೋಬೇಕು, ಮೂರಲ್ಲಿ ಯಾವುದೋ ಒಂದು ಬರ್ತಿರ್ತೈತಿ. ಹಾಂ, ಯಾವುದು ತೆಗೆದುಕೊಳ್ಳಬೇಕಂತ ಸಮಸ್ಯೆ ಬರುತ್ತೆ ನಿಮ್ಗೆ. ಯಾವುದು ತೊಗೊಂಡ್ರೆ ಉತ್ತರ ಬರ್ತೈತಿ ಅಂತಂದು. ಇಲ್ಲಿ ಅಭಿಮುಖ ಬಾಹು ಮತ್ತು ವಿಕರ್ಣ ಇದ್ದಾಗ ಸೈನ್ ತೀಟ ತೆಗೆದುಕೊಳ್ಳಬೇಕು ಅನುಪಾತ. ಪಾರ್ಶ್ವಬಾಹು ಮತ್ತು ವಿಕರ್ಣ ಇದ್ದಾಗ ಕಾಸ್ ತೀಟ ತೆಗೆದುಕೊಳ್ಳಬೇಕು. ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇದ್ದಾಗ ಟ್ಯಾನ್ ತೀಟ ತೆಗೆದುಕೊಳ್ಳಬೇಕು. ಈಗ ಏನದ? ಅಭಿಮುಖ ಬಾಹುದ ವಿಕರ್ಣದ ಡಿಗ್ರಿ ಅದ. ಅಂದ್ರೆ ನಾವು ಸೈನ್ ತೀಟವನ್ನು ತೆಗೆದುಕೊಳ್ಳಬೇಕು. ಹ್ಞೂ ಅಂದ್ರೆ ಎ ಬಿ ಏನಪ್ಪ? ಎ ಬಿ ನಾವು ಕಂಡುಹಿಡಿಬೇಕು, ಸ್ತಂಭದ ಎತ್ತರ. Sine theta is equal to ಅಭಿಮುಖ ಬಾಹು ಮತ್ತು ಅಪೋನ್ ವಿಕರ್ಣದ ಬೈಹಾರ್ಟ್ ಮಾಡೋದು ನೀವು. Sine theta is equal to ಅಭಿಮುಖ ಬಾಹು ವಿಕರ್ಣ, ಸೈನ್ ತೀಟಾ is equal ಅಭಿಮುಖ ಬಾಹು ವಿಕರ್ಣ ಬೈಹಾರ್ಟ್ ಮಾಡಬೇಕು. ಈಗ ಬೆಲೆಗಳನ್ನು ತುಂಬೋದು. ಸೈನ್ ತೀಟಾ ಅಂದ್ರೆ ಏನಪ್ಪ? ತರ್ಟಿ ಡಿಗ್ರಿ. ತೀಟಾ ಅಂದ್ರೆ thirty degree. A B, A B ನೀವು ಕಂಡುಹಿಡಿಬೇಕಾಗ್ಯದ. ಎ ಬಿ ಹಾಗೆ ಇಡ್ರಿ. ಇದೆಷ್ಟು? ಇಪ್ಪತ್ತು ಮೀಟರ್, ಇಪ್ಪತ್ತೆರಡು ರೀ. ಈಗ ಓವರ್ ಗುಣಾಕಾರ ಮಾಡಿರಿ. ಸೈನ್ ತರ್ಟಿ ಡಿಗ್ರಿ ಅಂದ್ರೆ ಒನ್ ಬೈ ಟು, ಎ ಬಿಗೆ ಎ ಬಿ ಅಪೋನ್ ಇಪ್ಪತ್ತು. ನೆಕ್ಸ್ಟ್ ಏನು ಮಾಡ್ಬೇಕು ನೋಡ್ರಿ, ಓರ್ ಇಪ್ಪತ್ತು ಕಡೆ ತೊಗೊಂಬರ್ರಿ, ಎರಡು ಒಂದಲೇ ಎರಡು ಹತ್ತಲೆ ಇಪ್ಪತ್ತು is equal A B. Therefore A B is equal to ಹತ್ತು ಮೀಟರ್. ಸ್ತಂಭದ ಎತ್ತರ ಹತ್ತು ಮೀಟರ್ ಆಗಿದೆ ಅನ್ನಬೇಕು. ಈಗ ಎರಡನೇ ಕ್ವಶನ್ ನೋಡ್ರಿ, Question number two. Question number two ನೋಡ್ರಿ. ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ ಮತ್ತು ಮರದ ತುದಿಯು ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಕಿದೆ. ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟೆಂತದ್ದು ಕಂಡುಹಿಡಿಯಿರಿ. ಇಲ್ಲಿ ನೋಡ್ರಿ, ಬಿ ಡಿ, ಬಿ ಡಿ ಏನಪ್ಪ? ಮರದ ಎತ್ತರ. ಇಲ್ಲಿ ಮುರಿದೈತಿ, ಇದು ಮ್ಯಾಲಿಂದ ಎ ಡಿನೇ ಇಲ್ಲಿ ಮುರಿದು ಇಲ್ಲಿ ಬಿದ್ದೈತಿ. ಇದು ಎ ಡಿ ಭಾಗ ಬಿದ್ದೈತಿ. ಎ ಡಿ ಇಂದು ಅಷ್ಟೇ, ಎ ಬಿ ಅಂದ್ರೆ ಅಷ್ಟೇ. ನಾವು ಡೈರೆಕ್ಟಾಗಿ ಎ ಡಿ ಬರೋದಿಲ್ಲ, ಎ ಸಿ ಕಂಡುಹಿಡಿಬೇಕು. ಇಲ್ಲಿ ಎರಡು ಅನುಪಾತ ತೆಗೆದುಕೊಳ್ಳಬೇಕು. ಒಮ್ಮೆ ಸೈನ್ ತೀಟಾ, ಒಮ್ಮೆ ಟ್ಯಾನ್ ತೀಟಾ, ಒಮ್ಮೆ ಸೈನ್ ತೀಟಾ ತಗೋರಿ, ಕಾಸ್ ತೀಟಾ ತಗೋರಿ. ಹ್ಞೂ ಇಲ್ಲಿ ನೋಡ್ರಿ, ಈಗ ಏನಾಗ್ತದ? A D equal B C ಅಂದಂಗೆ. ಬಿ ಡಿ ಮರದ ಎತ್ತರ. Tan thirty degree is equal to A B upon B C. Tan thirty ಏನಪ್ಪ? One by root three. Tan thirty ಅಂದ್ರೆ one by root three by heart ಮಾಡೋಕು. A B upon B C ಅಂದ್ರೆ ಎಂಟು ಮೀಟರ್. ಇದು ಓರೆ ಗುಣಾಕಾರ ಮಾಡಿ ಎಂಟು ಇಲ್ಲಿ ಬರ್ತದೆ, ಎಂಟು ಅಂದರೆ ಎಂಟು, eight by root three A B. Therefore A B is equal to eight by root three. Next cos theta ತೆಗೆದುಕೊಳ್ಳೋಕು, sine theta ತೆಗೆದುಕೊ. ನಿಮ್ಗೆ ಕಾಸ್ ಥೀಟಾ ತೆಗೆದುಕೊಂಡು ಈಸಿ ಆಗ್ತೈತಿ, ಇದು ಬಂದುಬಿಡುತ್ತೆ ನಿಮ್ಗೆ. ಇದು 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 ಏಯ್ಟ್ ಮೀಟ್ರ್ ಕೊಟ್ಟಾರ, ಇದು ಎ ಬಿ, ಇಲ್ಲಿ ಎ ಬಿ ಸಿಕ್ಕದು ನಿಮ್ಗೆ. ಕಾಸ್ ಥೀಟಾ ತೊಗೊಂಡು ಇದು ಬಂದುಬಿಡುತ್ತೆ, ಎ ಸಿ ಬಂದುಬಿಡುತ್ತೆ ನಿಮ್ಗೆ. ನೋಡಿರಿ, cos theta is equal to B C by A C, ಪಾರ್ಶ್ವ ಅಪೋನ್ ವಿಕರ್ಣ. Cos thirty degree is equal to B C ಅಂದ್ರೆ ಏನಪ್ಪ? ಎಂಟು ಮೀಟರ್. ಎ ಸಿ ಕಂಡುಹಿಡ್ರಿ. ಹಾಂ, ಕಾಸ್ ತರ್ಟಿ ಅಂದ್ರೆ root three by two, eight upon A C. Over ಗುಣಾಕಾರ ಮಾಡಿರಿ, root three into A C is equal to sixteen, A C is equal to ಹಾಂ sixteen by root three. A C ಬಂತು ನಮಗೆ. ನೆಕ್ಸ್ಟ್ ಏನು ಮಾಡ್ಬೇಕು ನೋಡ್ರಿ, ಇಲ್ಲಿ ಇಲ್ಲಿ ಮುರಿದು ಬೀಳೋ ಮುನ್ನ ಮರದ ಎತ್ತರ B D is equal to A B plus A D. A B ಅಂದ್ರೆ eight root three plus A D ಅಂದ್ರೆ sixteen by root three. L C M ತಗೋರಿ, B D is equal twenty four by root three ಆಯಿತು. There four ಇಲ್ಲಿ ಮೇಲೆ ಬಿಡಿಸಿ ನೋಡಿರಿ, B D is equal to twenty four by root three upon root three by root three. B D is equal to twenty four root three root three square. Over ಗುಣಾಕಾರ ಮಾಡೋಕೆ ಇಲ್ಲಿ ಅಕರ್ಣಿಕಾರ ಮಾಡೋಕು, ಸ್ಕ್ವೇರ್ ರೂಟ್ ಹೋಯ್ತು, twenty four root three by three, ಮೂರೊಂದಲೇ ಮೂರೆಂಟ್ಲೆ. B D equal to eight root three ಆಗಿದೆ ಅಂತ ಮರ ಮುರಿದು ಬೀಳೋ ಮುನ್ನ ಮರದ ಎತ್ತರ ಎಂಟು ರೂಟ್ ತ್ರೀ ಆಗಿದೆ ಅಂದಂಗೆ. ನೆಕ್ಸ್ಟ್ ನೋಡ್ರಿ, question number three. Question number three ನೋಡ್ರಿ, ಗುತ್ತಿಗೆದಾರರೊಬ್ಬರು ಉದ್ಯಾನವನದಲ್ಲಿ ಮಕ್ಕಳಿಗಾಗಿ ಎರಡು ಜಾರು ಬಂಡೆಗಳನ್ನು ಸ್ಥಾಪಿಸಲು ಯೋಜಿಸುತ್ತಾರೆ. ಐದು ವರ್ಷದ ಕೆಳಗಿನ ಮಕ್ಕಳಿಗೆ ಇಳಿಜಾರು ಸುಮಾರು ಒಂದು ಪಾಯಿಂಟ್ ಐದು ಮೀಟರ್ ಎತ್ತರ ಮತ್ತು ನೆಲಕ್ಕೆ ಮೂವತ್ತು ಡಿಗ್ರಿ ಕೋನ ಉಂಟು ಉಂಟುವಾಗುವಂತೆ ಉಂಟಾಗುವಂತೆ ಹಾಗೂ ಹಿರಿಯ ಮಕ್ಕಳಿಗೆ ಜಾರುಬಂಡೆ ಸುಮಾರು ಮೂರು ಮೀಟರ್ ಎತ್ತರ ಹಾಗೂ ನೆಲಕ್ಕೆ ಅರವತ್ತು ಡಿಗ್ರಿ ಓರೆಯಾಗಿರುವಂತೆ ಸ್ಥಾಪಿಸಲು ಇಷ್ಟಪಡುತ್ತಾರೆ. ಹಾಗಾದರೆ ಈ ಎರಡೂ ಸಂದರ್ಭಗಳಲ್ಲಿ ಜಾರುಬಂಡೆ ಉದ್ದವೆಷ್ಟು ಅಂತ ಕೇಳ್ಯಾರ. ಅಂದ್ರೆ ಒಂದು ಮಕ್ಕಳಿಗಾಗಿ ಒಂದು, ದೊಡ್ಡವ್ರಿಗೊಂದು. ಮಕ್ಕಳಿಗಾಗಿ ಎತ್ತರ ಎಷ್ಟು? ಒಂದು ಪಾಯಿಂಟ್ ಫೈವ್ ಅದ, ದೊಡ್ಡವ್ರಿಗೆ ಮೂರು ಅದ. ಮತ್ತು ಚಿಕ್ಕ ಮಕ್ಕಳಿಗಾಗಿ ನಾ ತೋಯ್ತು ಜಾರು ಬಂಡೆ ಉದ್ದ ಕಂಡು ಹಿಡಿಬೇಕು. ನೋಡಲಿ, ಇಲ್ಲಿ ಏನು ಕೊಟ್ಟಾರ? ಇಲ್ಲಿ ಇದು ಕೊಟ್ಟಾರ, ಅಪೋಸಿಟ್ ಸ ಅಭಿಮುಖ ಬಾಹು ಕೊಟ್ಟಾರ ಮತ್ತು ವಿಕರ್ಣ ಕಂಡು ಹಿಡಿಬೇಕು. ಅಂದ್ರೆ ಸೈನ್ ಥೀಟಾ ತೆಗೆದುಕೊಳ್ಬೇಕು ಇಲ್ಲಿ ನೀವು. ಹಾಂ, ಇದು A B A P A P Q R Q ಏನಪ್ಪ ಇದು ninety degree, B ninety degree. ಹ್ಞೂ sine theta is equal to sine theta is equal to ಅಭಿಮುಖ ಬಾಹು ಅಪಾನ್ ವಿಕರ್ಣ P Q by P R. P Q ಎಷ್ಟಪ್ಪ? ಒಂದು ಪಾಯಿಂಟ್ ಐದು. ಹ್ಞೂ ಪಿ ಆರ್ ಕಂಡು ಹಿಡಿಬೇಕು. ಸೈನ್ ತರ್ಟಿ ಡಿಗ್ರಿ ಎಲ್ಲ ಬೈಹಾರ್ಟ್ ಮಾಡಿರಿ, one by two, one point upon P R. ಈಗ ಏನಂತ ನೋಡಿ, P R ಹಾಂ P R is equal to three point zero ಅಂದ್ರೆ ತ್ರೀ ಅಂದಂಗೆ. ಜಾರು ಬಂಡೆಯ ಉದ್ದ, ಜಾರು ಬಂಡೆ ಉದ್ದ ತ್ರೀ ಮೀಟರ್ ಆಗಿದೆ. ಜಾರು ಬಂಡೆ ಉದ್ದ ತ್ರೀ ಮೀಟರ್ ಆಗಿದೆ. ಈಗ ನಾವು ಸೈನ್ ತೀಟ ತೆಗೆದುಕೊಂಡು ಪಿ ಆರ್ ಕಂಡುಹಿಡಿದೆ ನಾವು. ಇಲ್ಲದ ಪಿ ಆರ್ ಮುಗೀತು, ಪಿ ಆರ್ ಕಂಡುಹಿಡಿದೆ. ಎರಡನೇದು ನೋಡ್ರಿ, ನೆಕ್ಸ್ಟ್ ಈಗ ದೊಡ್ಡವರಿಗಾಗಿ, ದೊಡ್ಡವ್ರಿಗೆ ನೋಡಪ್ಪ, ಎ ಬಿ ಮೂರು ಕೊಟ್ಟಾರ, ಸಿಕ್ಸ್ಟಿ ಡಿಗ್ರಿ ಕೊಟ್ಟಾರ. ಹ್ಞೂ ಐದು ವರ್ಷದ ಮಕ್ಕಳಿಗೆ ಕೊಟ್ಟರು ಒಂದು ಪಾಯಿಂಟ್ ಎತ್ತರ ಮತ್ತು ಮೂವತ್ತು ಡಿಗ್ರಿ. ಹಿರಿಯ ಮಕ್ಕಳಿಗೆ ಜಾರುಬಂಡೆ ಸುಮಾರು ಮೂರು ಮೀಟರ್ ಎತ್ತರ ಹಾಗೂ ನೆಲಕ್ಕೆ ಅರವತ್ತು ಡಿಗ್ರಿ ವರೆಗೂ ಸಹ ಇಷ್ಟಪಡುತ್ತಾರೆ. ಮೂರು ಮೀಟರ್ ಎತ್ತರ, ಮೂರು ಮೀಟರ್ ಜಾರುಬಂಡೆಯ ಉದ್ದ ಕೇಳ್ಯಾರ ಅವರು, ಜಾರುಬಂಡೆಯ ಉದ್ದ. Sine theta is equal to A B by A C. Sine theta ಅಂದ್ರೆ sixty degree, sine sixty degree is equal to A B ಅಂದ್ರೆ three upon A C. Sine sixty ಅಂದ್ರಪ್ಪ, ಸೈನ್ ಸಿಕ್ಸ್ಟಿ ಅಂದ್ರೆ root three by two, three by A C. ಇದು ಓರ್ಗಣಕ್ಕೆ ಮಾಡಿರಿ. Root three into A C is equal to six. ಹ್ಞೂ therefore A C equal to six by root three. A C equal to six by root three ಆಗಿದೆ ಅಂದಂಗೆ. ಹ್ಞೂ A C equal six by root three. Next A C is equal to ಓ ಇದು ರಾಷ್ಟ್ರೀಯ ಮಾಡ್ತಾರೆ ಕರ್ಣಿಕಾರ, six by root three upon root three by root three, six root three upon root three root three ಅಂದಂಗೆ ರೂಟ್ ತ್ರೀ ಸ್ಕ್ವೇರ್. ಇದೇನಂತ root three square, square root ಹೋಯ್ತು. ಹಿಂಗಂದ್ರೆ ಒಂದೇ ಸ್ಕ್ವೇರ್ ರೂಟ್ ಹೋಗ್ತದ, ಹಿಂಗಂದ್ರೆ ಒಂದೇ ತ್ರೀನೇ, ರೂಟ್ ನೈನ್ ಅಂದರು ತ್ರೀನೇ. ಹ್ಞೂ ಅಪಾನ್ ಮೂರು ಒಂದಲೇ ಮೂರಲೇ ಆರು, ಟೂ ರೂಟ್ ತ್ರೀ. ಜಾರು ಬಂಡೆ ಉದ್ದ ಟೂ ರೂಟ್ ತ್ರೀ ಅಂದ್ರೆ ಚಿಕ್ಕ ಮಕ್ಕಳಿಗೆ ಒಂದು, ದೊಡ್ಡ ಈಗ ದೊಡ್ಡವರಿಗೆ ಒಂದು. ಈ ಜಾರು ಬಂಡೆ ಉದ್ದ ಟೂ ರೂಟ್ ತ್ರೀ ಆಗಿದೆ ಅಂತ ಬರಿಬೇಕು. ಹ್ಞೂ ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ ನಾಲ್ಕು. ಹ್ಞೂ ಕ್ವಶನ್ ನಂಬರ್, ಗೋಪುರದ ಪಾದದಿಂದ ಮೂವತ್ತು ಮೀಟರ್ ದೂರದ ನೆಲದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ತುದಿಯನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನ ಮೂವತ್ತು ಡಿಗ್ರಿ ಆದರೆ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ. ಇದು ಸೇಮ್. ಇಲ್ಲಿ ಅಂದರೆ ಟ್ಯಾನ್ ತೀಟಾ. ಇಲ್ಲಿ ಗೋಪುರದ ಪಾದದಿಂದ ಒಬ್ಬ ಗೋಪುರದ ಪಾದದಿಂದ ಮೂವತ್ತು ಡಿಗ್ರಿ ಹೋದಾಗ ಏನು ನೋಡೋಣ, ಗೋಪುರದ ಪಾದದಿಂದ ಇದು ಗೋಪುರ, ಹ್ಞೂ ಇದು ಗೋಪುರ, ಗೋಪುರ ಎತ್ತರ, ಗೋಪುರ ಎತ್ತರ ಕಂಡು ಹಿಡಿಬೇಕು ನಾವು. ನೋಡಲಿ ಏನು ತಗೋಬೇಕಪ್ಪ, ಸೈನ್ ತೀಟ ತೆಗೆದುಕೊಳ್ಬೇಕು, ಕಾಸ್ ತೀಟ ತೆಗೆದುಕೊಳ್ಬೇಕು, ಟ್ಯಾನ್ ತೀಟ ತೆಗೆದುಕೊಳ್ಬೇಕು. ಇಲ್ಲಿ ಗೋಪುರದ ಅಭಿಮುಖ ಬಾಹುದ ವಿಕರ್ಣದ ನೀವೇನು ತಗೋಬೇಕು, ಟ್ಯಾನ್ ತೀಟ ತೆಗೆದುಕೊಳ್ಬೇಕು. ಈಗ ಟ್ಯಾನ್ ತೀಟ ತೊಗೊಂಡ್ರೆ ಗೋಪುರ ಎತ್ತರ ಬರ್ತೈತಿ, ತಿಳಿತಾ? ನೋಡಲಿ, tan theta is equal to ಅಭಿಮುಖ ಬಾಹು ಅಪಾನ್ ಪಾರ್ಶ್ವಬಾಹು. Tan thirty degree is equal to A B upon B C. B C ಅಂದ್ರೆ ತರ್ಟಿ ಮೀಟ್ರ್ ಕೊಟ್ಟಾರ. Tan thirty one by root three, A B upon thirty, over ಎರಡು ಗುಣಾಕಾರ ಮಾಡಿರಿ ಎ ಬಿ. ಹಾಂ A B is equal to thirty root three by thirty by root three. ಇದು ಅಕರ್ಣಿಕ root three by root three. Root three root three ಅಂದ್ರೆ ತ್ರೀ ಹತ್ತು ತಿಳ್ಕೋಬೇಕು. ಮೂರೊಂದಲೇ ಮೂರು ಹತ್ತಲೇ ಮೂವತ್ತು, ಟೆನ್ ರೂಟ್ ತ್ರೀ. ಗೋಪುರದ ಎತ್ತರ ಟೆನ್ ರೂಟ್ ತ್ರೀ ಮೀಟರ್ ಆಗಿದೆ. ಈ ರೂಟ್ ತ್ರೀ ಸ್ಕ್ವೇರ್ ಅಂದ್ರೇನಪ್ಪ, ರೂಟ್ ತ್ರೀ ಸ್ಕ್ವೇರ್ ಅಂದ್ರೆ ತ್ರೀ ಅಂದಂಗೆ. ಹ್ಞೂ ಕ್ವಶನ್ ನಂಬರ್ ಫೈವ್ ನೋಡ್ರಿ. ಗಾಳಿಪಟವೊಂದು ನೆಲದ ಮೇಲಿನಿಂದ ಅರುವತ್ತು ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ಇದಕ್ಕೆ ಕಟ್ಟಲಾದ ದಾರವನ್ನು ತಾತ್ಕಾಲಿಕವಾಗಿ ನೆಲದ ಮೇಲಿನ ಒಂದು ಬಿಂದುವಿನಲ್ಲಿ ಗೂಟಕ್ಕೆ ಕಟ್ಟಿದೆ. ದಾರವು ನೆಲದೊಂದಿಗೆ ಅರುವತ್ತು ಡಿಗ್ರಿಯ ಕೋನವನ್ನು ಉಂಟು ಮಾಡಿದೆ. ದಾರವು ಸಡಿಲವಾಗಿಲ್ಲವೆಂದು ಭಾವಿಸಿ ದಾರದ ಉದ್ದವನ್ನು ಕಂಡುಹಿಡಿಯಿರಿ. ನೋಡಿ, ಒಂದು ಏನು ಮಾಡ್ಯಾರ, ಗಾಳಿಪಟ ಕಟ್ಟಾರ ಇಲ್ಲಿ. ಇಲ್ಲಿ ಗಾಳಿಪಟ ನೆಲದ ಮೇಲೆ ಅರುವತ್ತು ಮೀಟರ್ ದೂರದಾಗದ ಗಾಳಿಪಟ ಕಟ್ಟ್ಯಾರ, ಅರುವತ್ತು ಮೀಟರ್ ದೂರದಾಗದ. ಕೋನ ಎಷ್ಟು? ಅರುವತ್ತು ಡಿಗ್ರಿ ಅದ. ದಾರ ಸಡಿಲವಾಗಿಲ್ಲ ಭಾವಿಸ್ಕೊಂಡು ದಾರದ ಉದ್ದ ಕಂಡುಹಿಡಿಬೇಕು. ನೋಡ್ರಿ, ಇಲ್ಲಿ ಮೇಲದ ಅಭಿಮುಖ ವಿಕರ್ಣದ ಸೈನ್ ತೀಟ ತೆಗೆದುಕೊಳ್ಳೋಕೆ ನೀವು ಸೈನ್ ತೀಟಾ, ಹ್ಞೂ sine theta A C ಅಂದ್ರೆ ದಾರದ ಉದ್ದ ಕಂಡುಹಿಡಿಬೇಕು. ಎ ಬಿ is equal ಅರವತ್ತು metre, sine theta is equal to ಅಭಿಮುಖ ಬಾಹು ಅಪಾನ್ ವಿಕರ್ಣ. Sine sixty degree is equal to ಇದು ಎ ಬಿನೂ ಸಿಕ್ಸ್ಟಿನೇ ಅಪಾನ್ ಎ ಸಿ. ಊರೊಳಗೆ ಮಾಡ್ರೀಗ ಸೈನ್ ಸಿಕ್ಸ್ಟಿ ಬೈ ಹಾರ್ಟ್ ಮಾಡಬೇಕು, root three by two sixty upon A C. ಹ್ಞೂ ಓರ್ಗಣ ಮಾಡಿ. ಹ್ಞೂ root three into A C is equal to one twenty, A C equal to one twenty upon root three. ನೀವೆಲ್ಲರೂ ಏನು ಮಾಡ್ರಿ ಈಗ ಕರ್ಣಕಾರಕ one twenty by root three into root three by root three, one twenty root three upon three, root three root three three, ಮೂರೊಂದಲೇ ಮೂರು ನಾಲ್ಕಲೇ ಪೂಜಿ ಪೂಜಿ ನ ಫಾರ್ಟಿ ರೂಟ್ ತ್ರೀ. ದಾರದ ಉದ್ದ ನಲವತ್ತು ರೂಟ್ ತ್ರೀ ಆಗಿದೆ.